ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಎರಡ್ ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ಹತ್ತನೇ ತರಗತಿಗಾಗಿ ಈಗಾಗಲೇ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಇಲಾಖೆಯಿಂದ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಟ್ಟಿರುತ್ತಾರೆ. ಹೀಗಾಗಿ ಆ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ನಾನು ಈ ಒಂದು ವಿಡಿಯೋದಲ್ಲಿ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರು ಇಪ್ಪತ್ತೈದು ಇಪ್ಪತ್ತಾರರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು. ಈ ಮಾದರಿ ಪ್ರಶ್ನೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯ ಗಣಿತ, ಮಾಧ್ಯಮ ಕನ್ನಡ. ಅಂದ್ರೆ ಈ ಕನ್ನಡ ಮಾಧ್ಯಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಹತ್ತನೇ ತರಗತಿ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಸಂಪೂರ್ಣವಾದಂತಹ ಪರಿಹಾರವನ್ನು ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೇನೆ. ನಿರಂತರವಾಗಿ ಇದೇ ರೀತಿಯಾಗಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಾನು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಎಲ್ಲ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೆ ಸಂಪೂರ್ಣ ಪರಿಹಾರವನ್ನು ನೀಡ್ತಾ ಇದ್ದೇನೆ. ನಾನು ಮಾಡಿರುವಂತಹ ವಿಡಿಯೋ ಇಷ್ಟವಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈಗ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ ಮತ್ತು ಅದರ ಪರಿಹಾರವನ್ನು ನೋಡ್ತಾ ಇದ್ದೀನಿ. ಎರಡು ಅಂಕ, ಮೂರು ಅಂಕ ಮತ್ತು ನಾಲ್ಕು ಅಂಕ, ಐದು ಅಂಕದ ಪ್ರಶ್ನೆಗಳಿಗೆ ನಾನು ಈ ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಎರಡು ಅಂಕದ, ಮೂರು ಅಂಕದ, ನಾಲ್ಕು ಅಂಕ, ಐದು ಅಂಕದ ಪ್ರಶ್ನೆಗಳನ್ನು ಮಾಡಿದಾಗ ಆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ಈಗ ಮೊದಲಿಗೆ ಪರೀಕ್ಷಾರ್ಥಿಗಳಿಗೆ ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ತಾವು ಇವೆಲ್ಲವುಗಳನ್ನು ಮೊದಲು ಪ್ರಶ್ನೆಗಳನ್ನು ನೋಡ್ತಕ್ಕಂಥದ್ದು. ಈ ಒಂದು ಗಣಿತ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಮೂವತ್ತೆಂಟು ಪ್ರಶ್ನೆಗಳನ್ನ ಹೊಂದಿರ್ತವೆ ಅಂತಕ್ಕಂಥ. ಈಗ ಪ್ರಶ್ನೆ ಒಂದನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತಿದೆ. ಒಟ್ಟು ಎಂಟು ಪ್ರಶ್ನೆಗಳಿವೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಎಂಟು ಅಂಕಗಳು. ಈಗ ಒಂದನೇ ಪ್ರಶ್ನೆಯನ್ನು ನೋಡ್ತೀನಿ. ಮೂರು ಮತ್ತು ಐದರ ಮ ಸ ಅಂತ ಕೇಳಿದ್ದಾರೆ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮ ಸ ಅ ಒಂದು ಅಂತಕ್ಕಂಥ ಉತ್ತರವನ್ನು ಈಗಾಗಲೇ ಗೊತ್ತಿದೆ. ಹಾಗಾಗಿ ಮಸವನ್ನು ಕಂಡಿರ್ತಕ್ಕಂಥ ಗೊತ್ತಿದೆ. ಮೂರು ಮತ್ತು ಐದರ ಮ ಸ ಒಂದು. ನಾವು ಇಲ್ಲಿ ಉತ್ತರವನ್ನ ಬರೆಯುವಾಗ ನಾವು ಉತ್ತರವನ್ನ ಕಂಪಲ್ಸರಿ ನಾವು ಅದರ ಕ್ರಮಾಕ್ಷರ ಮಾದರಿಯಾಗಿ ಇಲ್ಲಿ ಒಂದು ತೋರಿಸ್ತಾ ಇದ್ದೀನಿ. ಎಲ್ಲ ಉತ್ತರಗಳನ್ನ ಇದೇ ರೀತಿಯಾಗಿ ಬರೀಬೇಕು. ಅಂದ್ರೆ ಎ ಅಂತ ಬರೆದು ಎ ಅಂತ ಒಂದು ಅಂತಕ್ಕಂಥ ಉತ್ತರವನ್ನ ಕಂಪ್ಲೀಟ್ ಆಗಿ ಬರೀಬೇಕು. ಇದೇ ರೀತಿ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ನಾವು ಕ್ರಮಾಕ್ಷರದೊಡನೆ ಉತ್ತರವನ್ನ ಬರೆಯುವಂಥದ್ದು. ಹಾಗಾಗಿ ಒಂದನೇ ಪ್ರಶ್ನೆಗೆ ಎ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ, ಚಿತ್ರದಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ. ಇಲ್ಲಿ ಪ್ರಶ್ನೆಗಳನ್ನ ನೋಡಿ ಕೆಲವೊಂದ್ಸಲ ಈ ರೀತಿ ಗ್ರಾಫ್ ಕೊಟ್ಟು ಈ ರೀತಿ ಕೊಟ್ಟಂದ್ರೆ ಸಪೋಸ್ ಇಲ್ಲಿ ಮೈನಸ್ ಎರಡು ಇದೆ ಅನ್ಕೊಳ್ಳೋಣ, ಇದು ಮೂರು ಇದೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಶೂನ್ಯತೆಗಳ ಸಂಖ್ಯೆ ಅಂದ್ರೆ ಎರಡಾಗುತ್ತೆ. ಶೂನ್ಯತೆಗಳು ಅಂದ್ರೆ ಮೈನಸ್ ಎರಡು ಮತ್ತು ಮೂರು ಅನ್ನುವಂತ ಉತ್ತರ ಆಗುತ್ತೆ. ಹಾಗಾಗಿ ಇಲ್ಲಿ ಶೂನ್ಯತೆಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಆ ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಅದು ಛೇದಿಸಿ ಅನ್ನುವಂತ ನೋಡ್ಬೇಕು. ಒಂದು, ಎರಡು, ಮೂರು, ನಾಲ್ಕು ಬಾರಿ ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಟಚ್ ಆಗಿದೆ ಅಂತಕ್ಕಂಥ ನೋಡ್ಕೋಬೇಕು. ನಾಲ್ಕು ಬಾರಿ ಅಂದ್ರೆ ಆ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ನಾಲ್ಕು ಅಂದ್ರೆ ಸರಿಯಾದ ಉತ್ತರ ಯಾವುದು? ಸಿ ಆಪ್ಷನ್ ಅನ್ನುವಂಥದ್ದು.
ಮೂರನೇದು, ಈ ಒಂದು ಪರಿ ರೇಖಾತ್ಮಕ ಸಮೀಕರಣಗಳ ಈ ಒಂದು a one x plus b one y plus c one is equal to zero, ಅದೇ ರೀತಿ a two x plus b two y plus c two is equal to zero ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನನ್ಯ ಅಥವಾ ಒಂದು ಅಂತಕ್ಕಂಥ ಒಂದು ಒಂದೇ ಒಂದು ಪರಿಹಾರವನ್ನು ಹೊಂದಿರತಕ್ಕಂಥದ್ದು ಅಂತ ಎರಡು ಒಂದೇ ಪರಿಹಾರವನ್ನು ಹೊಂದಿದ್ದರೆ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತಕ್ಕಂಥ. ನಾವು ಈ ಸಂಬಂಧವನ್ನು ನೋಡಿವಿ, ಈ ಸಂಬಂಧವನ್ನು ನೋಡಿವಿ, ಇದು ನೋಡಿವಿ. ಈ ಸಂಬಂಧವನ್ನು ನಮಗೆ ಕಾಣಿಲ್ಲ ಅಂದ್ರೆ ಇದು ಪರಿಹಾರ ಮೊದಲನೇ ಆನ್ಸರು ಇದು ಅಲ್ಲ ಅಂತಕ್ಕಂಥದ್ದನ್ನ ತೆಗೆದೀವಿ. ಈಗ ಇರತಕ್ಕಂಥ ಮೂರರಲ್ಲಿ ಇದು ಈ ರೇಖೆಗಳು ಪರಸ್ಪರ ಛೇದಿಸುವಂತ ರೇಖೆಗಳಿವೆ, ಒಂದೇ ಒಂದು ಪರಿಹಾರವನ್ನು ಹೊಂದಿರುತ್ತವೆ, ಇದು ಸ್ಥಿರ ಜೋಡಿಯನ್ನು ಹೊಂದಿರುತ್ತದೆ. ಇಲ್ಲಿ ಕೇಳಿರ್ತಕ್ಕಂಥ ಅನನ್ಯ ಅಥವಾ ಒಂದೇ ಒಂದು ಪರಿಹಾರ ಹೊಂದಿರತಕ್ಕಂಥ ಆಪ್ಷನ್ ಎ ಸರಿಯಾದ ಉತ್ತರ. ಬೀದ ಉತ್ತರಗಳನ್ನು ನೋಡೋಣ. ಇಲ್ಲಿ ಈ ಒಂದು ಅನುಪಾತ, ಈ ಒಂದು ಸಂಬಂಧವನ್ನಿದ್ದಾಗ ರೇಖೆಗಳು ಪರಸ್ಪರ ಐಕ್ಯವಾಗುತ್ತವೆ, ಅಪರಿಮಿತ ಪರಿಹಾರಗಳನ್ನು ಹೊಂದಿರುತ್ತವೆ, ಅವಲಂಬಿತ ಸ್ಥಿರ ಜೋಡಿಯನ್ನು ಹೊಂದಿರುತ್ತದೆ. ಈ ಒಂದು ಸಂಬಂಧವನ್ನು ಇದ್ದಾಗ ನಮಗೆ ರೇಖೆಗಳು ಪರಸ್ಪರ ಸಮಾಂತರವಾಗಿರುತ್ತವೆ, ಒಂದಕ್ಕೊಂದು ಛೇದಿಸುವುದಿಲ್ಲ, ಹೀಗಾಗಿ ಯಾವುದೇ ಪರಿಹಾರವನ್ನು ಹೊಂದಿರುವುದಿಲ್ಲ. ಇವುಗಳನ್ನ ಅಸ್ಥಿರ ಜೋಡಿಗಳು ಅಂತ ಕರಿತೀವಿ. ಈ ಮೂರರ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನು ನೀಡಲಾಗಿದೆ. ಮುಂದಿನ ನಾಲ್ಕನೇ ಪ್ರಶ್ನೆ, ಈಗಳಲ್ಲಿ ಸಮಾಂತರ ಶ್ರೇಣಿ. ಸಮಾಂತರ ಶ್ರೇಣಿ ಅನ್ನೋ ತಕ್ಷಣ ಸಾಮಾನ್ಯ ವ್ಯತ್ಯಾಸ ಇರಬೇಕು. ಎರಡರಲ್ಲಿ ಒಂದು ಕಳೆದ್ರೆ ಒಂದು, ನಾಲ್ಕರಲ್ಲಿ ಎರಡು ಕಳೆದ್ರೆ ಎರಡು ಅಂದ್ರೆ ಇದು ಸಾಮಾನ್ಯ ವ್ಯತ್ಯಾಸ ಒಂದೇ ಇಲ್ಲ, ಇದು ಸಮಾಂತರ ಶ್ರೇಣಿ ಅಲ್ಲ. ಏಳರಲ್ಲಿ ಮೂರು ಕಳೆದ್ರೆ ನಾಲ್ಕು ಬಂತು, ಹತ್ತರಲ್ಲಿ ಏಳನ್ನ ಕಳೆದ್ರೆ ಮೂರು ಬಂತು. ಈಗ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿಲ್ಲ, ಇದು ಕೂಡ ಸಮಾಂತರ ಶ್ರೇಣಿ ಅಲ್ಲ, ಇದು ಅಲ್ಲ. ಅದೇ ರೀತಿ ಇದನ್ನು ಕೂಡ ಚೆಕ್ ಮಾಡ್ರಿ, ನಾಲ್ಕರಲ್ಲಿ ಒಂದು ಕಳೆದ್ರೆ ಮೂರು ಬಂತು, ಒಂಬತ್ತರಲ್ಲಿ ನಾಲ್ಕನ್ನ ಕಳೆದ್ರೆ ಐದು ಬಂತು, ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಿಲ್ಲ, ಹಾಗಾಗಿ ಇದು ಕೂಡ ಸಮಾಂತರ ಶ್ರೇಣಿ ಅಲ್ಲ. ಇನ್ನು ಡಿ ಉತ್ತರವನ್ನು ನೋಡಿ, ಒಂಬತ್ತರಲ್ಲಿ ಐದು ಕಳೆದ್ರೆ ನಾಲ್ಕು ಬಂತು, ಹದಿಮೂರಲ್ಲಿ ಒಂಬತ್ತು ಕಳೆದ್ರೆ ನಾಲ್ಕು ಬಂತು. ಯಾವ್ದು ಕರೆಕ್ಟ್ ಬರ್ತೋ ಅದು ಕಂಪ್ಲೀಟ್ ಚೆಕ್ ಮಾಡ್ಬೇಕು. ಹದಿ ಹದಿನೇಳರಲ್ಲಿ ಹದಿಮೂರನ್ನು ಕಳೆದ್ರೆ ನಾಲ್ಕು ಬಂತು, ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕವಾಗಿದೆ ಅಂದ್ರೆ ಒಂದೇ ಆಗಿದೆ, ಹಾಗಾಗಿ ಇದು ಸಮಾಂತರ ಶ್ರೇಣಿ ಹೌದು ಅನ್ನುವಂಥ ಉತ್ತರ ಆಪ್ಷನ್ ಡಿ ಇಲ್ಲಿ ಕ್ರಮಾಕ್ಷರದೊಡನೆ ಬರೆಯುವಂಥದ್ದು. ಇನ್ನು ಐದನೇ ಪ್ರಶ್ನೆ ನೋಡೋಣ. ಕೊಟ್ಟಿರೋ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕದ ವರ್ಗಾಂತರ, ಮಧ್ಯಾಂಕ ಎಲ್ಲಿದೆಯೋ ಅದರ ವರ್ಗಾಂತರವನ್ನು ಹುಡುಕಬೇಕಾಗಿದೆ. ಇಲ್ಲಿ ನಾವು ಮಧ್ಯಾಂಕವನ್ನ ನಾವು ಕಂಡುಹಿಡಿಬೇಕಾಗಿತ್ತು ಅಂದ್ರೆ ಎಲ್ಲಿದೆ ಅಂದ್ರೆ ಎನ್ ಬೈ ಟು ಅನ್ನ ಲೆಕ್ಕಾಚಾರ ಮಾಡ್ತೀವಿ. ಎನ್ ಅಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆ, ಆವೃತ್ತ ಸಂಖ್ಯೆಗಳು, ಆವೃತ್ತಿಗಳ ಸಂಖ್ಯೆ. ಇಲ್ಲಿ ಟ್ವೆಂಟಿ ಡಿವೈಡ್ ಬೈ ಟೂ ಅಂದ್ರೆ ಎಷ್ಟಾಗ್ತದೆ, ಟೆನ್ ಆಗುತ್ತೆ. ಟೆನ್ ಎಲ್ಲಿದೆ ಸಂಚಿತ ಆವೃತ್ತಿಯಲ್ಲಿ ಹುಡುಕಬೇಕು. ಇಲ್ಲಿ ಮೂರು, ನಂತರ ಏಳರವರೆಗೆ ಇಲ್ಲಿ ಬರುತ್ತೆ, ಹತ್ತರವರೆಗೆ ಅಂದ್ರೆ ಇಲ್ಲಿ ಬರುತ್ತೆ. ಅಂದ್ರೆ ಇಲ್ಲಿ ಇದರದ್ದು ಸಂಚಿತ ಆವೃತ್ತಿ ಹತ್ತು ಇದರಲ್ಲಿ ಬರುತ್ತೆ. ಅಂದ್ರೆ ಇದರ ವರ್ಗಾಂತರ ಎಷ್ಟಿದೆ ಅಂದ್ರೆ ಟ್ವೆಂಟಿ ಟು ಥರ್ಟಿ ಅನ್ನುವಂಥ ವರ್ಗಾಂತರ ಯಾವುದು ಅಂದ್ರೆ ಮಧ್ಯಾಂಕದ ವರ್ಗಾಂತರ ಅಂತ ಹೇಳಿದ್ರೆ ಮಧ್ಯಾಂಕ ಇಲ್ಲಿ ಬರುತ್ತೆ ಹತ್ತು ಅನ್ನುವಂಥದ್ದು. ಅದರ ವರ್ಗಾಂತರ ಯಾವುದು, ಇಪ್ಪತ್ತು ಮತ್ತು ಮೂವತ್ತರ ಮಧ್ಯದಲ್ಲಿ ನಮಗೆ ಮಧ್ಯಾಂಕವನ್ನ ಬರುವುದರಿಂದ ಆ ಮಧ್ಯಾಂಕದ ವರ್ಗಾಂತರ ಕೇಳಿದರೆ ಅದು ಇಪ್ಪತ್ತರಿಂದ ಮೂವತ್ತು ಅನ್ನುವಂಥ ಉತ್ತರ. ಇನ್ನು ಆರನೇ ಪ್ರಶ್ನೆ, ಇಲ್ಲಿ cot A is equal to three tan A ಆದರೆ ಕೋನ ಏನ ಅಳತೆ ಎಷ್ಟು ಅಂತ ಹೇಳಿದ್ರೆ ಉದಾಹರಣೆ ಒಂದನ್ನು ಇಲ್ಲಿ ಬಿಡಿಸಿದ್ದೇನೆ ನಾನು. ಈಗ ನಾನು ತೊಂಬತ್ತು ಡಿಗ್ರಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಎ ಬೆಲೆ ತೊಂಬತ್ತನ್ನು ತೆಗೆದುಕೊಂಡು ಎರಡು ಸಮ ಅವನ್ನೆಲ್ಲ ಚೆಕ್ ಮಾಡಬೇಕು. ಕಾಟ್ ನೈಂಟಿ ಡಿಗ್ರಿ ಎ ಅಂದ್ರೆ ನೈಂಟಿ ತೊಗೊಂಡಿನಿ, ತ್ರೀ ಇಂಟು ಟ್ಯಾನ್ ಎ ಅಂದ್ರೆ ನೈಂಟಿ, Cot ninety degree zero, three into tan ninety N D ಇದೆ. ಹಾಗಾಗಿ ಇವೆರಡು ಎಡಭಾಗ ಬಲಭಾಗ ಸಮ ಅಲ್ಲ, ಅಂದ್ರೆ ಇದು ಉತ್ತರ ತಪ್ಪು, ಅಂದ್ರೆ ತೊಂಬತ್ತು ಡಿಗ್ರಿ ತೆಗೆದುಕೊಂಡು ತಪ್ಪು ಅಂತ. ನಾನು ನೇರವಾಗಿ ಡಿ ಉತ್ತರವನ್ನೇ ತೆಗೆದುಕೊಂಡಿದ್ದೀನಿ, ಯಾಕಂದ್ರೆ ಇದೇ ಉತ್ತರ ಇದೆ. ತಾವು ಉಳಿದವುಗಳನ್ನ ಚೆಕ್ ಮಾಡಬೇಕು. ಕಾಟ್ ಥೀಟಾ ಎ ಅಂದ್ರೆ thirty degree, three into tan A ಅಂದ್ರೆ ಥರ್ಟಿ, ಕಾಟ್ ಥರ್ಟಿ ಅಂದ್ರೆ ರೂಟ್ ತ್ರೀ ಇದೆ, ತ್ರೀ ಇಂಟು ಟ್ಯಾನ್ ಥರ್ಟಿ ಅಂದ್ರೆ ಒನ್ ಬೈ ರೂಟ್ ತ್ರೀ ಇದೆ. ಈ ತ್ರೀ ಅನ್ನ root three into root three ಬರೆಯಲಾಗಿದೆ. ಕೆಳಗೆ ಒಂದು ರೂಟ್ ತ್ರೀ, ಒಂದು ರೂಟ್ ತ್ರೀ, ಒಂದು ರೂಟ್ ತ್ರೀ ಹೋದ್ರೆ root three is equal to root three ಉಳಿತಂದ್ರೆ ಎಡಭಾಗ is equal to ಭಾಗ ಬಲಭಾಗ ಬಂದಿದೆ. ಯಾವ ಬೆಲೆಗೆ ಇವೆರಡು ಸಮನಾಗಿವೆ ಅಂದ್ರೆ ಅದು ಡಿ ಬೆಲೆ ಥರ್ಟಿ ಡಿಗ್ರಿಗೆ ಸಮನಾಗಿದೆ. ಹೀಗಾಗಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ ಅನ್ನುವಂತ ಆಪ್ಷನ್. ಏಳನೇ, ಮೈನಸ್ ನಾಲ್ಕು ಮೈನಸ್ ಐದು ಬಿಂದುವಿನಿಂದ ಎಳೆದ ಲಂಬವು ಎಕ್ಸ್ ಅಕ್ಷವನ್ನ ಕ್ಯೂ ಬಿಂದುವಿನಲ್ಲಿ ಛೇದಿಸುತ್ತದೆ. ಕ್ಯೂ ಬಿಂದುವಿನ ನಿರ್ದೇಶಾಂಕ, ಈಗ ಇಲ್ಲಿ ನನಗೆ ಮೈನಸ್ ನಾಲ್ಕು, ಎಕ್ಸ್ ಬೆಲೆ ಮೈನಸ್ ನಾಲ್ಕು, ವೈ ಬೆಲೆ ಮೈನಸ್ ಐದು, ಬಿಂದು ಇಲ್ಲಿ ಇದೆ ಅನ್ಕೊಳ್ಳೋಣ. ಎಕ್ಸ್ ಅಕ್ಷಕ್ಕೆ ಇಲ್ಲಿ ಲಂಬವನ್ನು ಎಳ್ಕೊಂಡಾಗ ಇಲ್ಲಿ ಎಕ್ಸ್ ಬೆಲೆ ಮೈನಸ್ ನಾಲ್ಕು ಇರುತ್ತೆ, ವೈ ಬೆಲೆ ಏನಾಗಿರುತ್ತೆ ಇಲ್ಲಿ ಸೊನ್ನೆ ಇರುತ್ತೆ. ಹಾಗಾಗಿ ಮೈನಸ್ ನಾಲ್ಕು ಸೊನ್ನೆ ಅನ್ನುವಂತ ಉತ್ತರ ಬಿ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು ಎಂಟನೇ ಪ್ರಶ್ನೆ, ಇಲ್ಲಿ ಮೂಲಗಳನ್ನ ವರ್ಗ ಸಮೀಕರಣದ ಮೂಲಗಳು ಆರು ಮತ್ತು ಮೈನಸ್ ಒಂದು ಅಂತ ಕೊಟ್ಟಿದ್ದಾರೆ. ನಾವು ಎಕ್ಸ್ is equal to ಒಂದು ಮೂಲ ಆರು, ಇನ್ನೊಂದು ಮೂಲ ಮೈನಸ್ ಒಂದು. ಪ್ಲಸ್ ಆರನ್ನು ಈ ಕಡೆ ತಂದ ಮೈನಸ್ ಆರು ಆಯ್ತು, minus R is equal to zero, plus minus ಒಂದನ್ನು ಈ ಕಡೆ ತಂದ ಪ್ಲಸ್ ಒಂದು ಆಯ್ತು. ಈ ರೀತಿ ಇದ್ದಾಗ ಈ ರೀತಿ ಎಕ್ಸ್ ಮೈನಸ್ ಆರು into x plus one is equal to zero ಇದ್ದಾಗ ಪ್ರತಿ ಅಪವರ್ತನವನ್ನು ಸೊನ್ನೆಗೆ ಸಮ ಅಂತ ಮಾಡ್ತೀವಲ್ಲ, ಅದನ್ನು ಈಗ ಅವೆರಡು ಸಮೀಕರಣಗಳನ್ನು ಗುಣಾಕಾರ ಮಾಡಿದಾಗ x into x x square, x ಒಂದಲೆ X minus ಆರು ಇಂಟು ಎಕ್ಸ್ ಮೈನಸ್ ಆರು x minus into plus minus ಆರು ಒಂದಲೆ ಆರು ಅಂದ್ರೆ ಇವೆರಡು ಸಜಾತಿ ಪದಗಳಿವೆ. ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್, ಆರು ಎಕ್ಸ್ ನಲ್ಲಿ ಒಂದು ಎಕ್ಸ್ ಹೋದ್ರೆ ಐದು ಎಕ್ಸ್, ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಮೈನಸ್ ಮೈನಸ್ ಆರು ಅಂದ್ರೆ ಸರಿಯಾದ ಉತ್ತರ ಯಾವುದು? ಬಿ ಆಪ್ಷನ್ ಸರಿಯಾದಂತ ಉತ್ತರ. ಈಗ ಈ ಎಂಟು ಅಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳಿಗೆ, ಬಹು ಆಯ್ಕೆ ಪ್ರಶ್ನೆ ಎಲ್ಲ ಎಂಟು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದೇನೆ. ಈಗ ಎರಡನೇ ಪ್ರಶ್ನೆ ಒಂದು ಅಂಕದ ಪ್ರಶ್ನೆಗಳು, ಇಲ್ಲಿ ಕೂಡ ಎಂಟು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಅಂಕವನ್ನೇ ಕೊಡಲಾಗಿದೆ. ಒಂಬತ್ತನೇ ಪ್ರಶ್ನೆ, ಎರಡು ಸ್ಥಿರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿ ಅಸ್ಥಿರ ಜೋಡಿಯಾಗಿದ್ದರೆ, ಅಸ್ಥಿರ ಅಸ್ಥಿರ ಜೋಡಿಯಾಗಿದ್ದರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತೆ ಅಂದ್ರೆ A one by A two ಸಮಾನಾಗಿದೆ B one by two two is equal to not equals to C one by C two ಅಂದ್ರೆ ಆ ಎರಡು ರೇಖೆಗಳು ಪರಸ್ಪರ ಸಮಾಂತರವಾಗಿರ್ತವೆ, ಎರಡು ಛೇದಿಸುವುದಿಲ್ಲ. ಛೇದಿಸದ ಇದ್ದಾಗ ಸಮಾಂತರ ರೇಖೆಗಳು ಯಾವುದೇ ಪರಿಹಾರ ಇರುವುದಿಲ್ಲ, ಅಸ್ಥಿರ ಜೋಡಿ ಅನ್ನುವಂಥದ್ದು. ಅಸ್ಥಿರ ಜೋಡಿ ಇದ್ದಾಗ ಯಾವುದೇ ಪರಿಹಾರಗಳು ಇಲ್ಲ ಅನ್ನುವಂಥದ್ದು. ಇನ್ನು ಹತ್ತನೇ ಪ್ರಶ್ನೆಗೆ ಪರಿಹಾರ, ಇಲ್ಲಿ ಡಿ ಮತ್ತು ಬಿ ಸಿಗಳು ಸಮಾಂತರ ರೇಖೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಮಗ ಎ ಡಿ ಬೆಲೆ ಎರಡು ಕೊಟ್ಟಿದ್ದಾರೆ, ಬಿ ಡಿ ಬೆಲೆ ಆರು. ಇದು ಟೋಟಲ್ ಲೆಕ್ಕ ಹಾಕಿದಾಗ ಎ ಬಿ ಎಷ್ಟಾಗುತ್ತೆ? ಎಂಟು ಸೆಂಟಿಮೀಟರ್ ಆಗುತ್ತೆ. ಆದ್ರೆ ನಮಗೆ ಕೇಳಿದ ಅನುಪಾತ ಡಿ ಅನುಪಾತ ಬಿ ಸಿ ಕೇಳಿದ್ದಾರೆ. ಎ ಡಿ ಬಾಗಿಲೆ ಬಿ ಡಿ, ಎ ಇ ಬಾಗಿಲೆ ಸಿ ಹತ್ತಿರ ಎ ಇ ಮತ್ತು ಇ ಸಿಗಳ ಅನುಪಾತ ಬರುತ್ತಿತ್ತು. ಹಾಗಾದ್ರೆ ನಮಗೆ ಕೇಳಿದ್ದು ಡಿ ಇ ಭಾಗಿಲೆ ಬಿ ಸಿ ಅನುಪಾತ ಅಂದ್ರ ಈ ತ್ರಿಭುಜದ ಮೂರನೇ ಬಾಹು ಈ ಕಡೆ ಇರ್ತಕ್ಕಂಥ ಬಾಹು ಅನುರೂಪ ಬಾಹುಗಳಿಗೆ ಅನುಪಾತ ಕೇಳಿದ್ದಾರೆ. ಹಾಗಾಗಿ ನಾವು ಥೇಲ್ಸ್ನ ಪ್ರಮೇಯ ಮತ್ತು ಉಪಪ್ರಮೇಯದ ಪ್ರಕಾರ ಎ ಡಿ ಭಾಗಿಲೆ ಎ ಬಿ, ಅದಕ್ಕೆ ಎ ಡಿ ಭಾಗಿಲೆ ಎ ಬಿ, ಅದೇ ರೀತಿ ಎ ಇ ಭಾಗಿಲೆ ಎ ಸಿ, ಬಟ್ ಇದು ಕೇಳಿಲ್ಲ, ನಮಗೆ ಕಂಡು ಹಿಡಿಲಿಕ್ಕೂ ಕೊಟ್ಟಿಲ್ಲ, ತಗೊಂಡಿಲ್ಲ. ಇನ್ನೊಂದು ಡಿ ಇ ಭಾಗಿಲೆ ಬಿ ಸಿ ಅಂತ ಬರುತ್ತೆ, ಡಿ ಇ ಭಾಗಿಲೆ ಬಿ ಸಿ. ಎ ಡಿ ಅಂದ್ರೆ ಎಷ್ಟಿದೆ? ಎರಡು ಸೆಂಟಿಮೀಟರ್ ಇದೆ. ಎ ಬಿ ಅಂದ್ರೆ ಟೋಟಲ್ ಎಷ್ಟಿದೆ? ಎಂಟು ಸೆಂಟಿಮೀಟರ್ ಇದೆ. ಎರಡು ಅಂದ್ರೆ ಎರಡು ನಾಲ್ಕು ಎಂಟು ಅಂದ್ರೆ ಡಿ ಇ ಭಾಗಿಲೆ ಬಿ ಸಿ ಅಂದ್ರೆ ಡಿ ಅನುಪಾತ B C, one by four ಅಂದ್ರೆ ಒಂದು ಅನುಪಾತ ನಾಲ್ಕು ಅನ್ನುವಂತ ಉತ್ತರ. ನೆಕ್ಸ್ಟ್ ಈಗ ಹನ್ನೊಂದನೇ ಪ್ರಶ್ನೆ, ಒಂದು ಸಿಲಿಂಡರ್ ಪಾದದ ಪರಿಧಿ, ಪಾದದ ಪರಿಧಿ, ಪರಿಧಿ ಅಂದ್ರೆ ಇದು ಟೂ ಪೈ ಆರ್ ಅನ್ನುವಂತ ಬೆಲೆ, two pi r is equal to ಹತ್ತು ಸೆಂಟಿಮೀಟರ್ ಅಂತ ಕೊಟ್ಟಂಗಿದು. ಆ ನಂತರ ಎತ್ತರ ಆದ್ರೆ ಎಸ್ is equal to ಇಪ್ಪತ್ತೈದು ಸೆಂಟಿಮೀಟರ್ ಆದ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೇಳಿದರೆ ಯಾವುದು? ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ ಟೂ ಪೈ ಆರ್ ಎಚ್ ಇದೆ. ಟೂ ಪೈ ಆರ್ ಅಂದ್ರೆ ಇದು ಪರಿಧಿ, ಇದ್ರ ಉತ್ತರ ಎಷ್ಟು ಕೊಟ್ಟಿದ್ದಾರೆ? ಹತ್ತು. ಎಸ್ ಅಂದ್ರೆ ಇದ್ರ ಉತ್ತರ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಪ್ಪತ್ತೈದು ಹತ್ತಲೆ ಎರಡು ನೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತ ಉತ್ತರ. ಇನ್ನು ಹನ್ನೆರಡನೇ ಪ್ರಶ್ನೆ, ಸಂಭವನೀಯತೆಗೆ ಸಂಬಂಧಿಸಿದಂತೆ P of E plus P of E ಅಲ್ಲದ್ದು ಇವೆರಡರ ಮೊತ್ತ ಯಾವಾಗಲೂ ಒಂದು ಆಗಿರುತ್ತೆ ಅನ್ನುವಂತ ಉತ್ತರ. ಇನ್ನು ಹದಿಮೂರನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಏಳನೇ ಪದ ಅಂದ್ರೆ ಎ ಸೆವೆನ್, ಅದರ ನಾಲ್ಕನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ. ಏಳನೇ ಪದ ನಾಲ್ಕನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ ಅಂತ ಬರೆಯಲಾಗಿದೆ. ಎ ಸೆವೆನ್ ಅಂದ್ರೆ A plus six D is equal to A four ಅಂದ್ರೆ A plus three D plus twelve. ಇಲ್ಲಿ ಪ್ಲಸ್ ಎ ಪ್ಲಸ್ ಎ ಹೋಯ್ತು, ಯಾಕಂದ್ರೆ ಈ ಪ್ಲಸ್ ಎ ಎಡಭಾಗದಲ್ಲಿ ತಂದಾಗ ಮೈನಸ್ ಎ ಆಗೋದ್ರಿಂದ ಎ ಮೈನಸ್ ಎ ಹೋಯ್ತು. ಆರು ಡಿ ಪ್ಲಸ್ ಮೂರು ಡಿ ಅನ್ನು ಎಡ ಎಡಭಾಗದಲ್ಲಿ ತೆಗೆದುಕೊಂಡು ಬರಲಾಗಿದೆ. ಆರು ಡಿ ಅಲ್ಲಿ ಮೂರು ಡಿ ಅಂದ್ರೆ ಮೂರು ಡಿ, ಇವೆರಡು ಗುಣಾಕಾರ ಇದ್ದಾಗ ತ್ರೀ ಆ ಕಡೆ ಹೋದ್ರೆ ಭಾಗಾಕಾರ ಆಗ್ತದೆ. ಹಾಗಾಗಿ ಮೂರು ಅಂದ್ರೆ ಮೂರು, ಮೂರು ನಾಲ್ಕು ಹನ್ನೆರಡು ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು? ನಾಲ್ಕು. ನಮಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ ಅನ್ನುವಂಥ ಉತ್ತರ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಜ್ಯ ಆರ್ ಇದೆ, ಓರೆ ಎತ್ತರ ಎಲ್ ಇದೆ, ಓರೆ ಎತ್ತರ ಎಲ್ ಇದೆ ಮತ್ತು ಶಂಕುವಿನ ಆರ್ ತ್ರಿಜ್ಯ ಇರುವ ಅರ್ಧ ಗೋಳದ ಮೇಲೆ ಇರಿಸಿದೆ. ಶಂಕುವಿನ ತ್ರಿಜ್ಯ ಅರ್ಧ ಗೋಳದ ತ್ರಿಜ್ಯ ಸೇಮ್ ಏನಾಗಿದೆ. ಉಂಟಾದ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿದು. ಉಂಟಾದ ಘನಾಕೃತಿಯ ಪೂರ್ಣ ಮೇಲ್ಮೈ ಅಂದ್ರೆ ಉಂಟಾದ ಘನಾಕೃತಿ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಇದು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬರೀಬೇಕ್ರಿ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್, ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two pi r square, pi r ಅನ್ನ ಕಾಮನ್ ತೆಗೆಲಾಗಿದೆ ಎಲ್ ಪ್ಲಸ್ ಟು ಆರ್. ಇಷ್ಟು ಬರೆದ್ರು ನಡೆಯುತ್ತೆ, ಇದು ಕೂಡ ಕಂಪ್ಲೀಟ್ ಆಗಿ ಬರೀಬಹುದು. ಹದಿನೈದನೇ ಪ್ರಶ್ನೆ, ಇಲ್ಲಿ ತ್ರಿಭುಜ ಇವೆರಡು ತ್ರಿಭುಜಗಳನ್ನ ಸಮರೂಪ ತ್ರಿಭುಜಗಳನ್ನು ಕೊಟ್ಟಿದ್ದಾರೆ. ಸಮರೂಪ ತ್ರಿಭುಜಗಳಿದ್ದಾಗ ಅನುರೂಪ ಕೋನಗಳು ಸಮನಾಗಿರುತ್ತೆ. ಇಲ್ಲಿ ಬಿ ಸಿ ಮತ್ತು ಕ್ಯೂ ಆರ್ ಅಂತಕ್ಕಂಥ ಅನುರೂಪ ಬಾಹುಗಳಾಗಿವೆ. ಬಿ ಎಂಬತ್ತು, ಸಿ ನಲವತ್ತು. ಈ ತ್ರಿಭುಜ ಎ ಬಿ ಸಿ ಅನ್ನ ತಗೊಂಡಾಗ ಪ್ರತಿಯೊಂದು ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು. ಈ ಬಿ ಎಂಬತ್ತು ಕೊಟ್ಟಿದ್ದಾರೆ, ಸಿ ನಲವತ್ತು ಕೊಟ್ಟಾಗ ಇ ಎಷ್ಟು ಎ ಎಷ್ಟಿರುತ್ತೆ ಅಂದ್ರೆ ನೂರ ಎಂಬತ್ತು ಆಗ್ಬೇಕಾದ್ರೆ ಎ ಕೋನ ಅರವತ್ತು. A plus B plus C equal to ಒನ್ ಏಯ್ಟಿ ಅಂತ ಮಾಡಿ ಕೋನ ಎ is equal to ಒನ್ನೂರ ಇಪ್ಪತ್ತು ಮೈನಸ್ ಒನ್ನೂರ ಎಂಬತ್ತು ಮೈನಸ್ ಒನ್ನೂರ ಇಪ್ಪತ್ತು ಮಾಡಿದಾಗ ಇದು ಅರವತ್ತು ಡಿಗ್ರಿ ಬರ್ತದೆ. ಇವು ಎರಡು ಸಮರೂಪ ತ್ರಿಭುಜಗಳಿರುವುದರಿಂದ ಎರಡು ಸಮರೂಪ ತ್ರಿಭುಜಗಳಿರುವುದರಿಂದ ಎ ಕೋನ ಎಷ್ಟಿರುತ್ತೋ ಪಿ ಕೋನ ಅಷ್ಟೇ ಇರುತ್ತೆ. ಆಗ ಪಿ ಕೋನ ಅಳತೆ ಎ ಕೋನ ಆಗೋದ್ರಿಂದ ಅದು ಕೂಡ ಎಷ್ಟಿರುತ್ತೆ, ಪಿ ಕೋನದ ಅಳತೆ ಅರವತ್ತು ಡಿಗ್ರಿ ಅನ್ನುವಂಥ ಉತ್ತರ. ಇನ್ನು ಹದಿನಾರನೇ ಪ್ರಶ್ನೆ ಅಬ್ಜೆಕ್ಟಿವ್ ಒಂದು ಅಂಕದ ಪ್ರಶ್ನೆಯಲ್ಲಿ ಕೊನೆಯ ಪ್ರಶ್ನೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಬಹುಪದೋಕ್ತಿಯಲ್ಲಿ ಶೂನ್ಯತೆಗಳು ಪರಸ್ಪರ ಉತ್ಕ್ರಮಗಳಾದರೆ ಕೆ ಬೆಲೆ, ಒಂದನೇ ಶೂನ್ಯತೆ ಅಲ್ಫಾ, ಎರಡನೇದು ಬೀಟಾ ಅಂತ ತೆಗೆದುಕೊಳ್ಳಲಾಗಿದೆ. ಒಂದನೇ ಶೂನ್ಯತೆ ಅಲ್ಫಾ ಅಂದ್ರೆ ಅಲ್ಫಾ ತೆಗೆದುಕೊಳ್ಳಲಾಗಿದೆ. ಎರಡನೇ ಶೂನ್ಯತೆ ಏನಿದೆ, ಒಂದನೇ ಶೂನ್ಯತೆ ಉತ್ಕ್ರಮ ಅಂದ್ರೆ ಅಲ್ಫಾ ಇದ್ರೆ ಒನ್ ಬೈ ಅಲ್ಫಾ. ಈಗ ನಾವು ಶೂನ್ಯತೆಗಳ ಗುಣಲಬ್ಧ, ಮೊತ್ತ ಮತ್ತು ಗುಣಲಬ್ಧ ಎರಡು ಸೂತ್ರ ಬರುತ್ತೆ. ಇಲ್ಲಿ ಸಿ ನಲ್ಲಿ ಇತ್ತು ಬೆಲೆ ಅಂದಾಗ ನಾವು ಗುಣಲಬ್ಧ ತಗೊಂಡ್ರೆ ನೇರವಾಗಿ ಉತ್ತರ ಬರುತ್ತೆ. ಶೂನ್ಯತೆಗಳ ಗುಣಲಬ್ಧ ನೋಡ್ರಿ, ಶೂಗು ಅಂದ್ರೆ ಶೂನ್ಯತೆಗಳ ಗುಣಲಬ್ಧ is equal to C ಭಾಗಿಲೆ ಎ. ಶೂನ್ಯತೆಗಳ ಗುಣಲಬ್ಧ ಅಂದ್ರೆ ಶೂನ್ಯತೆಗಳು ಯಾವುದು, ಒಂದು ಅಲ್ಫಾ, ಒಂದು ಒನ್ ಬೈ ಅಲ್ಫಾ ಅಂತಕ್ಕಂಥದ್ದು. ಇವೆರಡು ಗುಣಾಕಾರ is equal to C ಅಂದ್ರೆ ಇಲ್ಲಿ ಕೆ ಇದೆ, ಎ ಅಂದ್ರೆ ಎಕ್ಸ್ ಸ್ಕ್ವೇರ್ ಸಹಗುಣಕ ಎಷ್ಟಿದೆ, ಒಂದಿದೆ. ಸಿ ಅಂದ್ರೆ ಕೆ, ಎ ಅಂದ್ರೆ ಒಂದು. ಈಗ ಅಲ್ಫಾ ಅಲ್ಫಾ ಹೋಯ್ತು, ಒಂದು is equal to K ಅಂದ್ರೆ ಕೆ is equal to ಒಂದು ಅನ್ನುವಂತ ಉತ್ತರ. ಆದ್ಮೇಲೆ ಈ ಒಂದು ಒಟ್ಟು ಮೊದಲ ಹದಿನಾರು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಎರಡು, ಮೂರು, ನಾಲ್ಕು, ಐದು ಅಂಕದ ಪ್ರಶ್ನೆಗಳಿಗಾಗಿ ವೀಕ್ಷಿಸಿ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಮುಂದಿನ ವಿಡಿಯೋದ ಪ್ರಶ್ನೆಗಳ ಪರಿಹಾರವನ್ನ ನಾನು ಮಾಡ್ತಾ ಇದ್ದೀನಿ. ಹೀಗಾಗಿ ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನಾನು ಮಾಡಿರುವಂತಹ ವಿಡಿಯೋದ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳುತ್ತಾ, ಮತ್ತು ಅಲ್ಲಿರುವಂತಹ ಹೈಪ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.